ಬಸವಣ್ಣನವರ ವಚನ ಹೃದಯದ ಕತ್ತರಿ ತುದಿನಾಲಗೆ ಬೆಲ್ಲಂಬೋ, ಆಡಿಹೇನು ಏಂ ಬೋ, ಹಾಡಿಹೇನು ಏಂ ಬೋ, ನಿತ್ಯ ನಿತ್ಯ ಶಿವರಾತ್ರಿಯ ಮಾಡಿಹೇನು ಏಂ ಬೋ, ಅನು ಎನ್ನಂತೆ ಮನ ಮನದಂತೆ, ಕೂಡಲ ಸಂಗಮ ದೇವ ತಾನು ತನ್ನಂತೆ. ಬಸವಣ್ಣ. ಇದರ ಅರ್ಥ, ಹೃದಯದಲ್ಲಿ ನಂಜು, ಮಾತಿನಲ್ಲಿ ಮಾತ್ರ ಮಧುರತೆ ತುಂಬಿಕೊಂಡವರು ಏನು ಆಡಿದರೂ ಹಾಡಿದರೂ ಯಾವ ಪ್ರಯೋಜನಕ್ಕೂ ಬಾರದು. ನಿತ್ಯ ನಿತ್ಯ ಶಿವರಾತ್ರಿಯನ್ನು ಆಚರಿಸಿದರೂ ನಿರರ್ಥಕ. ಮಾತಿನಂತೆ ಮನಸ್ಸು, ನುಡಿದಂತೆ ನಡೆ ಇರಬೇಕಾದುದು ಅತ್ಯವಶ್ಯ. ನಾನು ನನ್ನಂತೆ, ಮನಸ್ಸು ಮನಸ್ಸಿನಂತೆ ಎನ್ನುವುದಾದರೆ ಭಗವಂತನು ತಾನು ತನ್ನಂತೆ ಎಂದು ಹೇಳುವನಲ್ಲದೆ ಮಾತಿನಂತೆ ಮನವಿಲ್ಲದವರತ್ತ ಹೊರಳಿಯೂ ನೋಡಲಾರನು ಕೂಡಲ ಸಂಗಮ ದೇವ.